ಹಾಯ್ ಗೆಳೆಯರೆ, ಇಂಪಾರ್ಟೆಂಟು ಈ ಗಾಂಚಲಿ ವಿಷಯ ತಗೊಳ್ಳೋಣ. ಗಾಂಚಲಿ ಅಂದರೆ ಏನು, ಯಾರು ಮಾಡ್ತಾರೆ, ಯಾಕೆ ಮಾಡ್ತಾರೆ, ಗಾಂಚಲಿ ಯಾಕೆ ಮಾಡ್ತಾರೆ, ಗಾಂಚಲಿಗೂ ಮತ್ತು ಸೋಕಿಗೂ ಏನು ವ್ಯತ್ಯಾಸ, ಗಾಂಚಲಿನ ದುಡ್ಡಿಂದ ಏನಾದರೂ ಮಾಡೋಕ್ಕಾಗುತ್ತಾ, ಸಾಲ ಮಾಡಿ ಮಾಡೋಕ್ಕಾಗುತ್ತಾ, ಅಥವಾ ದುಡ್ದು ಸ್ವಂತ ದುಡ್ಡಲ್ಲಿ ಏನಾದರೂ ಗಾಂಚಲಿ ಮಾಡೋಕ್ಕಾಗುತ್ತಾ, ಯಾರು ಮಾಡ್ತಾರೆ, ಯಾಕೆ ಮಾಡ್ತಾರೆ, ಈ ದುಡ್ಡಿಂದ ಏನು ಮಾಡೋಕ್ಕಾಗುತ್ತೆ? ದುಡ್ಡಿಂದ ಸೋಕಿ ಮಾಡ್ಬೋದು, ಗಾಂಚಲಿ ಮಾಡೋಕ್ಕಾಗಲ್ಲ. ಗಾಂಚಲಿ ತನ್ನ ಬ್ಲಡ್ಡಲ್ಲೇ ಇರುತ್ತೆ, ಪ್ರತಿಯೊಬ್ಬರ ಬ್ಲಡ್ಡಲ್ಲೇ ಇರುತ್ತೆ. ಅದು ಅವರವ್ರಿಗೆ ಬಿಟ್ಟಿದ್ದು. ಅವ್ರು ಗಾಂಚಲಿ ಮಾಡ್ತಾರೋ ಅಥವಾ ಇನ್ನೊಂದು ಮಾಡ್ತಾರೋ ಗೊತ್ತಿಲ್ಲ. ಬಟ್ ಗಾಂಚಲಿ ಯಾರೋ ಒಬ್ಬರು ಹೇಳ್ತಾಯಿದ್ರು, ಸಾಲ ಮಾಡಿ ಗಾಂಚಲಿ ಮಾಡಬಾರ್ದು ಅಂತ. ಈ ಗಾಂಚಲಿನ ಸಾಲನೂ ಮಾಡಿ ಮಾಡೋಕ್ಕಾಗುತ್ತಾ, ಹೆಂಗೆ? ನನಗೂ ಗೊತ್ತಾಗಬೇಕಲ್ಲ. ನಾನು ಸಾಲ ಮಾಡಿ ಆದರೂ ಗಾಂಚಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಇನ್ನೊಬ್ಬರ ದುಡ್ಡಲ್ಲಿ ಅಂತೂ ನಾನು ಗಾಂಚಲಿ ಮಾಡೋಕೆ ಇಷ್ಟಪಡಲ್ಲ. ಸಾಲ ಮಾಡಿದ್ರೆ ನಾನು ಲೋನ್ ತೀರಿಸ್ತೀನಿ ಬಿಡಿ. ಅದು ಹೆಂಗೆ ಅಂತ ಸ್ವಲ್ಪ ನೀವು ಹೇಳ್ಕೊಟ್ರೆ ಸ್ವಲ್ಪ ಏನೋ ನಿಮಗೂ ಒಳ್ಳೆಯದಾಗುತ್ತೆ. ದಯವಿಟ್ಟು ಏನೋ ಒಂದು ನಮಗೆ ಆ ಟ್ರಿಕ್ಸ್ನ ಹೇಳ್ಕೊಡ್ತೀರಾ?